ಸದಸ್ಯರಾದಂತಹ ಶ್ರೀ ವಿಶ್ವನಾಥ್ ಕಾಶಿಯವರು, ಪಕ್ಷದ ಮುಖಂಡರಾಗಿರ್ತಕ್ಕಂಥ ಜ್ಯೋತಿ ಅರ್ಲಪ್ಪನವರು, ಸತೀಶ್ ರವರು ಮತ್ತು ಜಗದೀಶ್ ರವರು, ಹಾಗೆಯೇ ಮಹೇಶ್ ರವರು, ಮಹಾಲಿಂಗೇಗೌಡರು ಮತ್ತು ನಮ್ಮ ಕುಮಾರ್ ಅವರು ಈ ಪತ್ರಿಕಾಗೋಷ್ಠಿನಲ್ಲಿ ಉಪಸ್ಥಿತರಿದ್ದಾರೆ. ಅತ್ಯಂತ ಮುಖ್ಯವಾಗಿ ಇವತ್ತಿನ ಪತ್ರಿಕಾಗೋಷ್ಠಿ ಒಂದು ರೀತಿಯಲ್ಲಿ ಬಹಳಷ್ಟು ಜನ ಸ್ನೇಹಿತರುಗಳು ಅಭಿಪ್ರಾಯಗಳನ್ನ ತಾವೆಲ್ಲ ಫೋನ್ ಮೂಲಕ ಕೇಳ್ತಾ ಇದ್ದೀವಿ. ಕಳೆದ ನಾಲ್ಕೈದು ದಿನಗಳ ಹಿಂದೆ ನೈಋತ್ಯ ಪದವೀಧರರ ಕ್ಷೇತ್ರದ ಹೆಸರು ಘೋಷಣೆಯಾಗಿದೆ. ಈ ಘೋಷಣೆಗೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆಯನ್ನ ತಾವು ಕೇಳ್ತಾ ಇದ್ದೀವಿ. ಆ ಸಂಬಂಧವಾಗಿ ಇವತ್ತು ಪತ್ರಿಕಾಗೋಷ್ಠಿಯನ್ನ ಜಂಟಿಯಾಗಿ ನಾವು ಕರೆದಿರ್ತಕ್ಕಂಥದ್ದು. ಪ್ರಥಮವಾಗಿ ತಮ್ಮೆಲ್ಲರಿಗೂ ಕೂಡ ಒಂದು ಸರ್ಕ್ಯುಲೇಷನ್ ಅನ್ನ ಕೊಡ್ತಾ ಇದ್ದೇನೆ. ಕರ್ನಾಟಕ ಪ್ರದೇಶ Congress ಸಮಿತಿಯ ಗೌರವಾನ್ವಿತ ಅಧ್ಯಕ್ಷರಲ್ಲಿ ನಾನು ಹೋಗಿ ಮನವಿ ಮಾಡಿ ನೈಋತ್ಯ ಪದವೀಧರರ ಕ್ಷೇತ್ರಕ್ಕೆ ಈಗಾಗಲೇ ಘೋಷಣೆ ಮಾಡಿರ್ತಕ್ಕಂಥ ಹೆಸರನ್ನ ಬದಲಾಯಿಸಬೇಕು, ಬದಲಾಯಿಸಿ ಪಕ್ಷದ ಕಾರ್ಯಕರ್ತನಾಗಿರ್ತಕ್ಕಂಥ ಮತ್ತು ಪಕ್ಷದ ಮುಖಂಡರಾಗಿ ಇರ್ತಕ್ಕಂಥವರಿಗೆ ನಮಗೆ ಅವಕಾಶವನ್ನು ಕಲ್ಪಿಸ ಕಲ್ಪಿಸಬೇಕು ಅಂತಕ್ಕಂಥ ಮನವಿಯನ್ನ ಮಾನ್ಯ ಕೆಪಿಸಿಸಿ ಅಧ್ಯಕ್ಷರಿಗೆ ಈಗ ನಾನು ತಲುಪಿಸಿದ್ದೇನೆ. ನಿನ್ನೆ ಅಲ್ಲ, ಮೊನ್ನೆ ಮೊನ್ನೆ ಕೆಪಿಸಿಸಿ ಅಧ್ಯಕ್ಷರನ್ನ ಪಕ್ಷದ ಕಾರ್ಯಾಲಯದಲ್ಲೇ ಭೇಟಿ ಮಾಡಿ ಸ್ವತಃ ಅವರಿಗೆ ನೇರವಾಗಿ ಈ ಒಂದು ನನ್ನ ಮನವಿಯನ್ನ ಸಲ್ಲಿಸಿದ್ದೇನೆ. ಸುಮಾರು ಐದು ಪುಟಗಳ ಮನವಿ ಇದೆ. ತಮ್ಮೆಲ್ಲರಿಗೂ ಕೂಡ ಮನವಿನಲ್ಲಿ ಸಂಪೂರ್ಣ ಮಾಹಿತಿಯನ್ನ ನಾನು ತಿಳಿಸಿದ್ದೇನೆ. ಒಂದು ನಮ್ಮ ಪಕ್ಷದ ದುರಂತವೋ ಏನೋ ಗೊತ್ತಿಲ್ಲ, ಬಹಿರಂಗವಾಗಿ ಸಭೆಗಳಲ್ಲಿ ನನ್ನ ಓಟು ಈಶ್ವರಪ್ಪನವರಿಗೆ ಅಂತ ಹೇಳೋ ವ್ಯಕ್ತಿಗೆ Congress ಇನ ಅಭ್ಯರ್ಥಿತನವನ್ನ ಘೋಷಣೆ ಮಾಡ್ತಾರೆ ಅಂತಂದ್ರೆ ನನಗೆ ಅತ್ಯಂತ ಆಶ್ಚರ್ಯ ಆಗ್ತಾ ಇದೆ, ಅತ್ಯಂತ ಆಶ್ಚರ್ಯ ಆಗ್ತದೆ. ಬಹುಶಃ ತಮ್ಗೆಲ್ಲರಿಗೂ ಗೊತ್ತಿದೆ, ಈಶ್ವರಪ್ಪನವ್ರನ್ನ ತಾಕತ್ತಿದ್ರೆ ನೀ ಚುನಾವಣೆಗೆ ನಿಲ್ಲು, ನಿನ್ ಶಕ್ತಿ ತೋರಿಸು, ನಿನ್ ತಾಕತ್ತಿದ್ಯಾ ಅಂತೇಳಿ ಕಿಚಾಯಿಸಿ ಕಿಚಾಯಿಸಿ ಅವ್ರನ್ನ ಚುನಾವಣೆಗೆ ನಿಲ್ಲೋ ರೀತಿನಲ್ಲಿ ಮಾಡಿದ್ರು. ನಮ್ಮ Congress ಪಕ್ಷದ ಲೋಕಸಭಾ ಅಭ್ಯರ್ಥಿಗೆ ಈಶ್ವರಪ್ಪನವರು ಟಾರ್ಗೆಟು ಅಲ್ಲ, ಈಶ್ವರಪ್ಪನವರು ಎದುರಾಳಿನೂ ಅಲ್ಲ. Congress ವರ್ಸಸ್ ಬಿಜೆಪಿ ಮಾತ್ರ ಇಲ್ಲಿ ಚುನಾವಣೆ ನಡೀತಕ್ಕಂಥದ್ದು, ಅದೆಲ್ಲರಿಗೂ ತಮಗೂ ಕೂಡ ಗೊತ್ತಿರ್ತಕ್ಕಂಥ ವಿಚಾರ.
ಈಶ್ವರಪ್ಪನವರು, ಈಶ್ವರಪ್ಪನವರ ಬೆಂಬಲಿಗರು, ಅವರ ಗುಂಪು, ಅವರನ್ನ ಫಾಲೋ ಮಾಡ್ತಾ ಇರ್ತಕ್ಕಂಥವ್ರು ಆಟೋಮೆಟಿಕಲಿ ಬಿಜೆಪಿಯ ಅಭ್ಯರ್ಥಿಯ ಬಗ್ಗೆ ಬೇಜಾರಾಗಿದ್ದಲ್ಲಿ, ಯಡಿಯೂರಪ್ಪನವರ ಬಗ್ಗೆ ಬೇಜಾರಾಗಿದ್ದಲ್ಲಿ ಅಂತಹ ಮತಗಳನ್ನ ಸೆಳೆಯುವಂತಹ ಪ್ರಯತ್ನವನ್ನ ನಾವು ಮಾಡಬೇಕು. ಅದನ್ನ ಬಿಟ್ಟು ಆ ನಮ್ಮ ಓಟ್ಗಳು, ವಿಶೇಷವಾಗಿ ಹಿಂದುಳಿದ ವರ್ಗಕ್ಕೆ ಸೇರಿದಂತಹ ಮತಗಳು ವಿಭಜನೆ ಆದರೆ ಅದು ಭಾರತೀಯ ಜನತಾ ಪಕ್ಷಕ್ಕೆ ಲಾಭ ಅನ್ನತಕ್ಕಂತಹ ಯೋಚನೆಯನ್ನು ಮಾಡದೆ ನಮ್ಮ ಇತ್ತೀಚೆಗೆ Congress ಸೇರ್ಪಡೆಗೊಂಡಿರ್ತಕ್ಕಂತಹ ವ್ಯಕ್ತಿಗಳ ಹೇಳಿಕೆ ನಿಜವಾಗ್ಲೂ ಕೂಡ ಆಶ್ಚರ್ಯಕರವಾದಂಥದ್ದು ಅನ್ನತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ತಮ್ಗೆಲ್ಲರಿಗೂ ಕೂಡ ಅತ್ಯಂತ ಆಶ್ಚರ್ಯ ಮತ್ತು ಸದ್ಯ ಕೆಪಿಸಿಸಿ ಅಧ್ಯಕ್ಷರನ್ನ ಭೇಟಿಯಾದಂತಹ ಸಂದರ್ಭದಲ್ಲಿ ಏನು ನೈಋತ್ಯ ಪದವೀಧರರ ಕ್ಷೇತ್ರಕ್ಕೆ ಟಿಕೆಟ್ ಘೋಷಣೆ ಆಗಿದೆ, ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರ ಗಮನಕ್ಕೆ ಬಾರದೆ ಆಗಿದೆ, ರಾಜ್ಯಾಧ್ಯಕ್ಷರ ಗಮನಕ್ಕೆ ಬಾರದೆ ಈ ಘೋಷಣೆ ಆಗಿದೆ. ಆಶ್ಚರ್ಯಕರವಾಗಿ ಯಾವಾಗ ಘೋಷಣೆ ಆಯಿತು ಅಂತ ಹೇಳಿ ಮಾನ್ಯ ಕೆಪಿಸಿಸಿ ಅಧ್ಯಕ್ಷರು ನಾನು ಮೊನ್ನೆ ಅವರನ್ನ ಭೇಟಿ ಮಾಡಿದಂತ ಸಂದರ್ಭದಲ್ಲಿ ನನಗೆ ಕೇಳ್ತಾರೆ. ಮೂರು ದಿನದ ಹಿಂದೆ ಆಗಿದೆ, ಪತ್ರಿಕಾಗೋಷ್ಠಿ ಮೂಲಕನೂ ಕೂಡ ಅವ್ರು ಹೇಳಿದ್ದಾರೆ ಅಂತ ಹೇಳಿ ಹೇಳಿದಾಗ ಆದೇಶ ಎಲ್ಲಿದೆ ತೋರಿಸು ಅಂದ್ರು. ನನ್ನ ವಾಟ್ಸಪ್ ಅಲ್ಲಿದ್ದಂತಹ ಆದೇಶದ ಪ್ರತಿಯ ಕಾಪಿಯನ್ನ ನಾನು ಕರ್ನಾಟಕ ಪ್ರದೇಶ Congress ಸಮಿತಿಯ ಗೌರವಾನ್ವಿತ ಅಧ್ಯಕ್ಷರಿಗೆ ತೋರಿಸಿದೆ. ಅತ್ಯಂತ ಆಶ್ಚರ್ಯವನ್ನ ಅವರು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿದರು. ಇಂತಹ ಸಂದರ್ಭದಲ್ಲಿ ಮತ್ತೊಮ್ಮೆ ಇಡೀ ಕ್ಷೇತ್ರದ ಮೂವತ್ತು ವಿಧಾನಸಭಾ ಕ್ಷೇತ್ರದ ಎಲ್ಲ ಮುಖಂಡರುಗಳಿಗೆ ನಾನು ಈಗಾಗಲೇ ಪತ್ರವನ್ನು ಬರೆದಿದ್ದೇನೆ. ಮೂವತ್ತು ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಏನಾದರೂ ನೋಂದಾವಣಿ ಸಂದರ್ಭದಲ್ಲಿ ಚುನಾವಣೆಯ ಮತದಾರರ ಪಟ್ಟಿಗೆ ಪದವೀಧರರನ್ನ ಸೇರಿಸುವಂತಹ ನಿಟ್ಟಿನಲ್ಲಿ ಓಡಾಡಿದ್ರೆ ಅದು ನಾನು ಮತ್ತು ನಮ್ಮ ಸ್ನೇಹಿತರಾಗಿರ್ತಕ್ಕಂಥ, ಪಕ್ಷದ ಮುಖಂಡರಾಗಿರ್ತಕ್ಕಂಥ ಮತ್ತು ಎನ್ ಎಸ್ ಯು ಯುವಕ Congress ನ ಮೂಲಕ Congress ನಲ್ಲಿ ದುಡಿದಂತಹ ರಂಗಸ್ವಾಮಿ ಗೌಡರು ಪ್ರತಿ ಜಿಲ್ಲೆನಲ್ಲಿ, ಪ್ರತಿ ತಾಲೂಕಿನಲ್ಲಿ, ಪ್ರತಿ ಬ್ಲಾಕ್ Congress ನಲ್ಲಿ ಹೋಗಿ ನೋಂದಾವಣಿಗೆ ಅರ್ಜಿಗಳನ್ನು ಕೊಟ್ಟು ನೋಂದಾವಣಿಯನ್ನ ಮಾಡಿದ್ದೇವೆ. ಒಂದೇ ಒಂದು ಜಿಲ್ಲೆಗೆ ಇಲ್ಲಿಂದ ಒಂದು ಅರ್ಜಿಗಳನ್ನ ಕಳಿಸದೇ ಇರತಕ್ಕಂಥ ಇತ್ತೀಚೆಗಷ್ಟೇ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಜೆಡಿಎಸ್ ಇಂದ ಸ್ಪರ್ಧೆ ಮಾಡಿ ಠೇವಣಿ ಕಳ್ಕೊಂಡಿರ್ತಕ್ಕಂಥ ವ್ಯಕ್ತಿಗೆ ನಮ್ಮ ಪಕ್ಷದಿಂದ ಅಭ್ಯರ್ಥಿತನವನ್ನ ಘೋಷಣೆ ಮಾಡ್ತಾರೆ ಅಂತಂದ್ರೆ ಇದನ್ನ ಸಹಿಸಲಿಕ್ಕೆ ಸಾಧ್ಯವಾಗದು. ಕಳೆದ ನಾಲ್ಕು ಅವಧಿಯ ಚುನಾವಣೆಯಲ್ಲಿ ಅತ್ಯಂತ ಹೆಚ್ಚು ಮತಗಳನ್ನ ನಾನು ಕಳೆದ ಎರಡು ಬಾರಿ ಸ್ಪರ್ಧೆ ಮಾಡಿದಾಗಲೂ ಕೂಡ ತೆಗೆದುಕೊಂಡಿದ್ದೇನೆ. ಕಳೆದ ಚುನಾವಣೆಯ ಇವರ ಘೋಷಣೆ ನನಗೆ ಓಟ್ ಹಾಕಿದ್ರೆ ಯಡಿಯೂರಪ್ಪನವರಿಗೆ ಓಟ್ ಹಾಕದಂಗೆ, ಎಸ್ ಪಿ ದಿನೇಶ್ಗೆ ಓಟ್ ಹಾಕಿದ್ರೆ ಸಿದ್ದರಾಮಯ್ಯನವರಿಗೆ ಓಟ್ ಹಾಕದಂಗೆ ಅಂತ ಹೇಳಿ ಘೋಷಣೆ ಮಾಡಿ ಓಟ್ ತಗೊಂಡು ಗೆದ್ದಂತ ಪುಣ್ಯಾತ್ಮ. ಸಿದ್ದರಾಮಯ್ಯನವರಿಗೆ ಏಕವಚನದಲ್ಲಿ ನಿನ್ನನ್ನ ಜೈಲಿಗೆ ಕಳಿಸದೆ ಬಿಡೋದಿಲ್ಲ ಅಂತ ಹೇಳಿದಂತ ವ್ಯಕ್ತಿ, ಗಾಂಧಿಯನ್ನ ಕೊಂದಿದ್ದು ಗೋಡ್ಸೆ ಅನ್ನುವಂಥದ್ದನ್ನ ಅಫಿಡವಿಟ್ ಹಾಕಿದ್ರೆ ನಿನ್ನನ್ನ ಜೈಲಿಗೆ ಕಳಿಸ್ತೀನಿ ಅಂತೇಳಿ ಸಿದ್ದರಾಮಯ್ಯನವರ ಮೇಲೆ ತೊಡೆ ತಟ್ಟಿದ ವ್ಯಕ್ತಿ ಇವತ್ತು ಗಾಂಧಿ ಪ್ರಿಯರೋ ಗೋಡ್ಸೆ ಪ್ರಿಯರೋ, ಇವರ ಪರವಾಗಿ Congress ಇನ ಮತಗಳು ಹೇಗೆ ಇವರಿಗೆ ನಾವು ನೀಡಬೇಕು ಅಥವಾ ನಾವು ಇವರ ಪರವಾಗಿ ಹೇಗೆ ಪ್ರಚಾರ ಮಾಡಬೇಕು ಅನ್ನತಕ್ಕಂಥದ್ದು ಈ ಸಂದರ್ಭದಲ್ಲಿ ಅತ್ಯಂತ ಮುಖ್ಯವಾಗಿರ್ತಕ್ಕಂಥದ್ದು. ಸಂಪೂರ್ಣ ಮಾಹಿತಿಯನ್ನ ಮಾನ್ಯ ಕೆಪಿಸಿಸಿ ಅಧ್ಯಕ್ಷರಿಗೆ ನನ್ನ ಪತ್ರ ಮುಖೇನ ತಿಳಿಸಿದ್ದೇನೆ. ಅಬ್ಬಬ್ಬ. ಸಂಪೂರ್ಣವಾಗಿ ಆ ಮಾಹಿತಿಯನ್ನ ಕೆಪಿಸಿಸಿ ಅಧ್ಯಕ್ಷರಿಗೆ ನಾನು ತಿಳಿಸಿದ್ದೇನೆ. ಅತ್ಯಂತ ಆಶ್ಚರ್ಯವನ್ನ ಕೂಡ ಅವರು ವ್ಯಕ್ತಪಡಿಸಿದರು. ಕಾರಣ, ಕೊನೆಯವರೆಗೂ ನಾನು ಹತ್ತು ಬಾರಿ ಕೆಪಿಸಿಸಿ ಅಧ್ಯಕ್ಷರನ್ನ ಭೇಟಿಯಾದಂತಹ ಸಂದರ್ಭದಲ್ಲೂ ಕೂಡ ನಿನ್ನನ್ನು ಅಭ್ಯರ್ಥಿ ಮಾಡೋ ಜವಾಬ್ದಾರಿ ನಂದು, ನೀ ತಯಾರಿ ಮಾಡ್ಕೋ, ನೀನ್ ಓಡಾಡು ಅಂತ ಹೇಳಿ ಅವರು ನನಗೆ ತಿಳಿಸಿದ ಮೇರೆಗೆನೆ ಇಡೀ ಕ್ಷೇತ್ರದಾದ್ಯಂತ ನಾನು ಓಡಾಟವನ್ನ ಮಾಡಿದ್ದೆ, ಚುನಾವಣಾ ತಯಾರಿಯನ್ನ ಮಾಡಿಕೊಂಡಿದ್ದೆ. ಪ್ರತಿಯೊಬ್ಬ ಮತದಾರರಿಗೆ ಪತ್ರ ಮುಖೇನ ಮತ್ತು ನೇರವಾಗಿ ನಾನು ಅವರನ್ನ ಭೇಟಿ ಮಾಡಿದ್ದೆ. ಇಂಥ ಸಂದರ್ಭದಲ್ಲಿ ಪ್ರತಿಯೊಬ್ಬ ಮತದಾರರಿಗೆ ಒಂದು ಐಡೆಂಟಿಟಿ ಕಾರ್ಡ್ ಅನ್ನ, ಪದವೀಧರರ ಕ್ಷೇತ್ರದ ಏನು ಪಾರ್ಟ್ ನಂಬರ್, ಸೀರಿಯಲ್ ನಂಬರ್ ಇರುತ್ತೆ, ಅದರ I D card ಅನ್ನ ಕೂಡ ಮಾಡಿ ಅಷ್ಟು ಜನರಿಗೂ ಕೂಡ ತಲುಪಿಸ್ತಕ್ಕಂಥ ಕೆಲಸವನ್ನ ಮಾಡಿದ್ದೇನೆ. ಈ ನಿಟ್ಟಿನಲ್ಲಿ ಅಭ್ಯರ್ಥಿಯನ್ನ ಬದಲಾವಣೆ ಮಾಡಿದರೆ ಮತದಾರರಲ್ಲಿ ಗೊಂದಲ ಆಗ್ತದೆ. ಬಹುಶಃ ಮತದಾರರ ಅಭಿಪ್ರಾಯವನ್ನ ಸಂಗ್ರಹಣೆ ಮಾಡಬೇಕು. ಇಡೀ ಕ್ಷೇತ್ರದ ಆದ್ಯಂತ ಪ್ರತಿಯೊಬ್ಬ ಮತದಾರರ ಮತ್ತು ಮುಖಂಡರುಗಳ ಅಭಿಪ್ರಾಯವನ್ನ ಸಂಗ್ರಹಿಸಿ ಸರ್ವೆ ಮಾಡಿ ಈ ಟಿಕೆಟ್ ಅನ್ನ ಘೋಷಣೆ ಮಾಡಬೇಕು. ಘೋಷಣೆ ಮಾಡಿರ್ತಕ್ಕಂತಹ ಟಿಕೆಟ್ ಅನ್ನ ತಡೆ ಹಿಡಿಬೇಕು ಅನ್ನತಕ್ಕಂತಹ ಮನವಿಯನ್ನ ಕೆಪಿಸಿಸಿ ಅಧ್ಯಕ್ಷರಿಗೆ ನಾನು ಮಾಡಿದ್ದೇನೆ. ಈ ನಿಟ್ಟಿನಲ್ಲಿ ಪೂರಕವಾದಂತಹ ಒಂದು ಫಲಿತಾಂಶ ಬರಬಹುದು ಅನ್ನತಕ್ಕಂತಹ ನಿರೀಕ್ಷೆಯಲ್ಲಿ ನಾನಿದ್ದೇನೆ. ಹಾಗಾಗಿ ಬಹಳಷ್ಟು ಜನ ಪತ್ರಕರ್ತ ಮಿತ್ರರು ಅಭಿಪ್ರಾಯವನ್ನ ಕೇಳಿ ತಾವೆಲ್ಲ ಫೋನ್ ಮಾಡ್ತಾ ಇದ್ರಿ. ಎಲ್ಲರಿಗೂ ತಿಳಿಸುವಂತಹ ವೇದಿಕೆ ಅಂತಂದ್ರೆ ಅದು ಪತ್ರಿಕಾಗೋಷ್ಠಿ. ಹಾಗಾಗಿ ಪತ್ರಿಕಾಗೋಷ್ಠಿಯ ಮೂಲಕ ನನ್ನ ಅಭಿಪ್ರಾಯವನ್ನ ಮತ್ತು ಕೆಪಿಸಿಸಿಗೆ ಸಲ್ಲಿಸತಕ್ಕಂತ ಮನವಿಯನ್ನ ತಮಗೆ ನೀಡಿದ್ದೇನೆ. ಈ ಬಗ್ಗೆ ಇನ್ನೂ ಕೆಲವು ವಿಚಾರಗಳನ್ನ ನಮ್ಮ ರಂಗಸ್ವಾಮಿ ಗೌಡರು ಕೂಡ ಮಾತನಾಡಲಿದ್ದಾರೆ, ನಮ್ಮ ಪಕ್ಷದ ನೈರುತ್ಯ ಪದ ಕ್ಷೇತ್ರದ ಆಕಾಂಕ್ಷಿಗಳಾಗಿದ್ದಂಥವ್ರು.
ದಿನೇಶ್ ಅವ್ರು, ನಿಮ್ಮ ಸ್ಟ್ಯಾಂಡ್ ಹೇಳಿ, ನಿಮ್ಮ ಸ್ಟ್ಯಾಂಡ್ ಏನು?
ಯಾವುದು ಬದಲಾವಣೆ ಕೇಳ್ತಾ ಇದ್ದೀವಿ, ಬದಲಾವಣೆ ಕೇಳ್ತಾ ಇದ್ದೀವಿ, ಬದಲಾವಣೆ ಆಗುತ್ತೆ ಅನ್ನತಕ್ಕಂಥ ಆಶಾಭಾವನೆ ನಮ್ಮಲ್ಲಿದೆ.
ಈಗ ಏನು ಹೇಳ್ತಿದ್ದಾರೆ, ನಿಮ್ಮ ಸ್ಟ್ಯಾಂಡ್ ಏನು? ಅಲ್ಲ, ನೀವು
ಆಶಾ
ಪಕ್ಷದ ರಾಜ್ಯಾಧ್ಯಕ್ಷರ ಗಮನಕ್ಕೆ ಬರದೆ ಯಾವ ರೀತಿ ಅನೌನ್ಸ್ ಆಗುತ್ತೆ ಅಂತ?
ಅದು ಕೆ ಪಿ ಸಿ ಅಧ್ಯಕ್ಷರ ಗಮನಕ್ಕೆ ಹೇಗೆ ಬರುತ್ತೆ?
ಇದನ್ನ ಕೆಪಿಸಿಸಿ ಅಧ್ಯಕ್ಷರೇ ಸ್ವತಃ ನನಗೆ ಹೇಳಿದ್ದನ್ನ ನಿಮ್ ಗಮನಕ್ಕೆ ತಂದಿದ್ದೀನಿ. ಅಲ್ಲಲ್ಲ, ನನ್ನ ಗಮನಕ್ಕೆ ಬರದೇ ಇದಾಗಿದೆ. ಎ I C C ಇಂದ ಆದೇಶ ಆದ್ರೆ ಕೆಪಿಸಿಸಿ ಬರ್ಬೇಕು, ಕೆಪಿಸಿಸಿ ಇಂದ ಮತ್ತೊಂದು ಆದೇಶ ಆಗ್ಬೇಕು. ಆದ್ರೆ ಬಂದಿರತಕ್ಕಂಥದ್ದು ಬಹುಶಃ ತಮ್ಮೆಲ್ಲರಿಗೂ ಕೂಡ ಸೋಷಿಯಲ್ ಮೀಡಿಯಾಗಳಲ್ಲಿದೆ, ಅದು ಎ I C C ಇಂದ ಬಂದಿರತಕ್ಕಂಥದ್ದು. ನಮಗೆ ಸಾಮಾನ್ಯವಾಗಿ ಯಾವುದೇ ಎ I C ಸಿಯ ಮಾಹಿತಿ ಕೆಪಿಸಿಸಿ ಇಂದ ನಮ್ಮ ಒಂದು ಕೆಲವು ಪರ್ಸನಲ್ ವಾಟ್ಸ್ಆಪ್ ಇದೆ, ಪರ್ಸನಲ್ ಮೀನ್ಸ್ ಕೆಪಿಸಿಸಿ ವಾಟ್ಸ್ಆಪ್ ಇದೆ, ಅಲ್ಲಿಂದ ಮುಖಂಡರುಗಳಿಗೆ ಮಾಹಿತಿ ಬರುತ್ತೆ. ಇದುವರೆಗೆ ಈ ಕ್ಷಣದವರೆಗೆ ಕೆಪಿಸಿಸಿ ಇಂದ ಇಂಥವ್ರನ್ನ ಅಭ್ಯರ್ಥಿ ಮಾಡಿದ್ದಾರೆ ಅನ್ನತಕ್ಕಂಥ ಮಾಹಿತಿಯನ್ನ ಅವ್ರು ಹಾಕಿಲ್ಲ. ಆಮೇಲೆ ಕೆಪಿಸಿಸಿ ಅಧ್ಯಕ್ಷ ಹೇಳಿರ್ತಕ್ಕಂಥದ್ದನ್ನ ನಾನು ಸುಳ್ಳು ಹೇಳಕ್ ಬರಲ್ಲ. ಯಾಕೆ ಅಂತಂದ್ರೆ ಮಾಧ್ಯಮದವರು ಈಗ ನೀವೆಲ್ಲ ಇದನ್ನ ರಾಜ್ಯ ಮಟ್ಟದ ಮಾಧ್ಯಮರಿಗೆ ಹೇಳಿ ಕೆಪಿಸಿಸಿ ಅಧ್ಯಕ್ಷರಿಗೆ ಕೇಳಿದಾಗ ಆ ಸತ್ಯವನ್ನು ಅವ್ರು ಹೇಳ್ತಾರೆ, ಅದರಲ್ಲೇನು ಯಾವ ಆ, ಸುಳ್ಳು ಇಲ್ಲ. ಭೇಟಿಯಾದಾಗ ನಾನು ಒಬ್ಬನೇ ಭೇಟಿಯಾಗಿಲ್ಲ, ನಾನು ಭೇಟಿಯಾದಂತಹ ಸಂದರ್ಭದಲ್ಲಿ ನೂರಾರು ಜನ ಮುಖಂಡರುಗಳಲ್ಲಿದ್ದರು, ಮುಖಂಡರುಗಳ ಸಮ್ಮುಖದಲ್ಲಿ ಅದನ್ನು ಹೇಳಿದ್ದಾರೆ. ಹಾಗಾಗಿ ನನ್ನ ಸ್ಟ್ಯಾಂಡ್ ಏನು ಅನ್ನೋದನ್ನ ನೀವು ಕೇಳ್ತಾ ಇದ್ರಿ, ಬದಲಾವಣೆ ಮಾಡ್ಲೇಬೇಕು ಅವ್ರನ್ನ ಅನ್ನತಕ್ಕಂಥದ್ದು ನನ್ನ ಸ್ಟ್ಯಾಂಡು. ಪಕ್ಷದ ಒಬ್ಬ ಸಾಮಾನ್ಯ ಕಾರ್ಯಕರ್ತ ನೀವು ಟಿಕೆಟ್ ಕೊಟ್ಟರು ನಾನು ದುಡಿತೀನಿ. ಪಕ್ಷದಿಂದ ಪಕ್ಷಕ್ಕೆ, ಪಕ್ಷದಿಂದ ಪಕ್ಷಕ್ಕೆ ಹಾರಿ ಹಿಂದೊಮ್ಮೆ ಪಕ್ಷಕ್ಕೆ ಬಂದು ಎಲ್ಲ ಅನುಕೂಲಗಳನ್ನ ಪಡೆದು ಕಾರ್ಯಕರ್ತರನ್ನ ಬೀದಿಲ್ ಬಿಟ್ಟು ಪಕ್ಷವನ್ನ ಬೈದುಕೊಂಡು ಪಕ್ಷದ ನಾಯಕರುಗಳನ್ನ ಹೀನಾಮಾನ ಬೈದು ಯಾರಿಗೆ ಬಿಟ್ಟಿದ್ದಾರೆ? ರಾಹುಲ್ ಗಾಂಧಿ ಬಗ್ಗೆ ಇವ್ರು ಏನ್ ಮಾತಾಡಿದ್ದಾರೆ? ಸೋನಿಯಾ ಗಾಂಧಿ ಬಗ್ಗೆ ಏನ್ ಮಾತಾಡಿದ್ದಾರೆ? ಸಿದ್ದರಾಮಯ್ಯನವರ ಬಗ್ಗೆ ಏಕವಚನದಲ್ಲಿ ಮಾತಾಡಿರ್ತಕ್ಕಂಥ ವಿಡಿಯೋಗಳು ನಮ್ಮಲ್ಲೇ ಇದಾವೆ. ಡಿ ಕೆ ಶಿವಕುಮಾರ್ ಸಾಹೇಬ್ರ ಬಗ್ಗೆ ಏನ್ ಏನ್ ಮಾತಾಡಿದ್ದಾರೆ? ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಬಗ್ಗೆ ಏನ್ ಮಾತಾಡಿದ್ದಾರೆ? ಇಂಥವ್ರನ್ನ ಇಂತಹ ವಿಡಿಯೋಗಳು ಸೋಷಿಯಲ್ ಮೀಡಿಯಾಗಳ ಹರಿದಾಡ್ತಿರ್ಬೇಕಾದ್ರೆ Congress ಕಾರ್ಯಕರ್ತರ ಅಥವಾ Congress ಪರ ಮತದಾರರ ಬಳಿ ಹೋಗಿ ನೀವು ಇಂಥವ್ರಿಗೆ ಓಟ್ ಹಾಕಿ ಅಂತಂದ್ರೆ ಆ ಓಟ್ಗಳು ಬರತ್ತಾ? ಈ ಚುನಾವಣೆ ಗೆಲ್ಲಬೇಕು ಅಂತ ಮಾಡ್ತಕ್ಕಂಥದ್ದು ಯಾವ ಸ್ವಾರ್ಥಕ್ಕೋಸ್ಕರ ಅವರನ್ನ ಅಭ್ಯರ್ಥಿ ಮಾಡ್ತಕ್ಕಂಥದ್ದು ಅನ್ನೋದು ನನ್ನ ಪ್ರಶ್ನೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಅವರು ಅಭ್ಯರ್ಥಿಗಳಾಗಿದ್ರೆ Congress ಇನ ಯಾವೊಬ್ಬ ಕಾರ್ಯಕರ್ತನು ಅವ್ರ ಪರವಾಗಿ ಕೆಲಸ ಮಾಡುವಂತ ಮಾನಸ್ ಮಾನಸಿಕವಾದಂತಹ ಸ್ಥಿತಿಯನ್ನು ಹೊಂದಿಲ್ಲ. ಹಾಗಾಗಿ ಅದನ್ನ ಬದಲಾವಣೆ ಮಾಡಲೇಬೇಕು ಅನ್ನೋದು
ಇದೆಲ್ಲ ಗೊತ್ತಿರುತ್ತೆ ವಿಷಯ ನಿಮಗೆ. ಪಕ್ಷ ಸೇರ್ಪಡೆ ವಿಚಾರದ ಪಕ್ಷ ಸೇರ್ಪಡೆ ಮಾಡುವಾಗ ಯಾಕೆ ಇದನ್ನ ಧ್ವನಿ ಎತ್ತಲಿಲ್ಲ ನೀವು?
ಖಂಡಿತವಾಗಿ ಧ್ವನಿ ಎತ್ತಿದ್ವಿ. ಯಾರು ಹೇಳಿದರು? ಖಂಡಿತವಾಗಿ Congress ಇನ ಬಹಳಷ್ಟು ಜನ ಮುಖಂಡರುಗಳು ಯಾವುದೇ ಕಾರಣಕ್ಕೂ ಅವರನ್ನ ಸೇರಿಸಬಾರ್ದು ಅಂತ ಹೇಳಿ ಬೆಂಗಳೂರಿನಲ್ಲಿ ಹೋಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಕೆಪಿಸಿಸಿ ಅಧ್ಯಕ್ಷರಿಗೆ ಮನವಿ ಮಾಡಿದೀವಿ. ಬಹಳಷ್ಟು ಜನ ಕಾರ್ಯಕರ್ತರು ಮಾಡಿದ್ದಾರೆ, ಮುಖಂಡರುಗಳು ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ನಾನು ಬಹಳಷ್ಟು ಜನ ನಾಯಕರುಗಳನ್ನು ಭೇಟಿ ಮಾಡಿದಾಗ ಇಲ್ಲ ಇಲ್ಲ ಅವರಿಗೆ ಟಿಕೆಟ್ ಕೊಡುವಂತ ಯೋಚನೆ ನಮ್ದಿಲ್ಲ ಅಂತ ಹೇಳಿದ್ರು. ಕೆಪಿಸಿಸಿ ನಲ್ಲಿ ಸಭೆ ಕರೆದಿದ್ರು, ಬಹುಶಃ ರಂಗಸ್ವಾಮಿ ಗೌಡರು ಆ ಸಭೆನಲ್ಲಿದ್ರು. ಡಿ ಕೆ ಶಿವಕುಮಾರ್ ಸಾಹೇಬರು ನೇರವಾಗಿ ಆಯನೂರ್ ಮಂಜುನಾಥ್ ಅವರಿಗೆ ಹೇಳಿದ್ರು, ಪಕ್ಷದಲ್ಲಿ ಯಾರಿಗೆ ಟಿಕೆಟ್ ಕೊಟ್ಟರು ನೀವು ಕೆಲಸ ಮಾಡಬೇಕು ಅಂತ ಹೇಳಿ. ಆಯ್ತು ಅಂತ ಒಪ್ಕೊಂಡಿದ್ರು.
ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಜೆಡಿಎಸ್ ಇಂದ ಸ್ಪರ್ಧೆ ಮಾಡಿ Congress ಇನ ಅಭ್ಯರ್ಥಿಗಳಿಗೆ ತೊಂದರೆ ಮಾಡ್ತಕ್ಕಂಥದ್ದು, Congress ಅಭ್ಯರ್ಥಿ ಸೋಲೋ ರೀತಿಯಲ್ಲಿ ವಾತಾವರಣವನ್ನ ಕ್ರಿಯೇಟ್ ಮಾಡೋದು, ಒಂದ್ ಕಡೆ ಅಲ್ಲಿ ಬಿಜೆಪಿಗೆ ಸಪೋರ್ಟ್ ಮಾಡುವಂಥದ್ದು, ಇಲ್ಲಿ ಬಂದು ಸುಮ್ಮನಿದ್ದಂತಹ ಈಶ್ವರಪ್ಪನವ್ರನ್ನ ಏನೋ ಸಮಾಧಾನ ಮಾಡ್ಕೊಂಡು ಇರ್ತಿದ್ರೋ ಏನೋ, ಅವರನ್ನ ಕಿಚಾಯಿಸಿ ತಾಕತ್ತಿದ್ರೆ ಚುನಾವಣೆಗೆ ನಿಲ್ಲು ಅಂತ ಹೇಳಿ ಅವ್ರು ನಿಂತ್ರೆ ಅದು Congress ಇಗೆ ಡ್ಯಾಮೇಜ್ ಅಲ್ವಾ? ಇದನ್ನ ಆಲೋಚನೆ ಮಾಡುವಂಥದ್ದು ನಾಲ್ಕು ಸಾಂವಿಧಾನಿಕ ಮನೆಗಳಿಗೆ ಹೋಗಿರ್ತಕ್ಕಂಥ ವ್ಯಕ್ತಿಗಳಿಗೆ ಗೊತ್ತಿರಲ್ವಾ?
ಹಿಂದೆ ಯಾವಾಗಲೂ ನಡೆದಿತ್ತ ಈ ತರ ಬದಲಾವಣೆ? ಘೋಷಣೆ ಆಗಿದ್ದ ಅಭ್ಯರ್ಥಿಗೆ ಮತ್ತೆ ಬದಲಾವಣೆ ಮಾಡುವಂತ ಪ್ರಕ್ರಿಯೆ?
ಬಹಳಷ್ಟು ಕಡೆ ನಡೆದಿದೆ, ಬಹಳಷ್ಟು ಕಡೆ ನಡೆದಿದೆ. ತಡೆ ಹಿಡಿದಿದ್ದಾರೆ, ಬಿ ಫಾರ್ಮ್ ಕೊಟ್ಟಾದ್ಮೇಲೆ ಸಿ ಫಾರ್ಮ್ ಕೊಟ್ಟಿರುವಂತ ಉದಾಹರಣೆಗಳಿದಾವೆ, ನಡೆದಿದೆ.
ಅಲ್ಲ, ಯಾರ ಯಾರ ಸ್ವಾರ್ಥಕ್ಕೆ ಕ್ಯಾಂಡಿಡೇಟ್ ಮಾಡಿದ್ದಾರೆ?
ಹಾ,
ಯಾರ ಸ್ವಾರ್ಥಕ್ಕೆ ಕ್ಯಾಂಡಿಡೇಟ್ ಮಾಡಿದ್ದಾರೆ?
ಮುಂದಿನ ದಿನ ಅದನ್ನ ಹೇಳ್ತೀನಿ, ಆ ಸಂದರ್ಭಗಳು ಬರ್ಲಿ, ಸಂದರ್ಭಗಳು ಬಂದಾಗ ಹೇಳ್ತೀನಿ. ಇವತ್ತು ನನ್ನ ಪತ್ರಿಕಾಗೋಷ್ಠಿ ಅತ್ಯಂತ ಪ್ರಮುಖವಾದಂತಹ ಮಾತು, ಘೋಷಣೆ ಆಗಿರ್ತಕ್ಕಂಥ ನೈರುತ್ಯ ಪದವೀಧರ ಕ್ಷೇತ್ರದ ಅಭ್ಯರ್ಥಿಯ ಹೆಸರನ್ನ ತಡೆ ಹಿಡಿದಬೇಕು. ಯಾವುದೇ ಕಾರಣಕ್ಕೂ ಅವರನ್ನ ಅಭ್ಯರ್ಥಿಯನ್ನಾಗಿ ಮಾಡಿದ್ರೆ ನಮ್ಮ ಮನಸ್ಥಿತಿನಲ್ಲಿ ನಾವು ಅವರಿಗೆ ಚುನಾವಣೆ ಮಾಡಲಿಕ್ಕೆ ಸಾಧ್ಯತೆ ಇಲ್ಲ ಅನ್ನತಕ್ಕಂಥದ್ದು. ಪಕ್ಷದ ಈ ಒಂದು ಬಾರಿ ಎರಡ್ ಸಾರಿ ನೀನ್ ಸೋತಿದ್ಯಾ, ನಿನಗೆ ಕೊಡಲ್ಲ ಅನ್ನುವಂತ ಮಾತಿದ್ರೆ ಖಂಡಿತ ನನಗೇನ್ ಬೇಜಾರಿಲ್ಲ. ಪಕ್ಷದಲ್ಲಿ ದುಡಿದಿರ್ತಕ್ಕಂಥ ಯಾವ ವ್ಯಕ್ತಿಗಾದ್ರೂ ಕೊಡ್ಲಿ, ಪಕ್ಕದಲ್ಲಿರ್ತಕ್ಕಂಥ ರಂಗಸ್ವಾಮಿ ಗೌಡ್ರಿಗೆ ಕೊಡ್ಲಿ, ಅವರು ಕೂಡ ಬಹಳಷ್ಟು ನೋಂದಣಿಯನ್ನು ಮಾಡಿದ್ದಾರೆ, ಪ್ರತಿ ಜಿಲ್ಲೆನಲ್ಲಿ ತಮ್ಮ ಕಾರ್ಯಕರ್ತನ ಬಿಟ್ಟಿದ್ದಾರೆ. ಸಾಮಾನ್ಯ ಒಬ್ಬ ಪಕ್ಷದ ಕಾರ್ಯಕರ್ತನಿಗೆ ಟಿಕೆಟ್ ಅನ್ನು ಕೊಟ್ಟು ಕೆಲಸ ಮಾಡಿ ಅಂತಂದ್ರೆ ಮಾಡಬಹುದು. ನಾಲ್ಕು ತಿಂಗಳಿಗೆ ಮೂರ್ ತಿಂಗಳಿಗೆ ಜಾತ್ರೆ ಮಾಡಕ್ ಬಂದು ಪಕ್ಷದಲ್ಲಿ ಟಿಕೆಟ್ ತಗೊಂಡು ಚುನಾವಣೆ ಮಾಡಿ ಸೋತ ತಕ್ಷಣ ಇದೇ ಮುಖಂಡರುಗಳನ್ನ ಬೈಕೊಂಡು ಪಕ್ಷ ಬಿಟ್ಟು ಹೋಗುವಂತವರಿಗೆ ಯಾವ ಮನಸ್ಥಿತಿಯಿಂದ ಚುನಾವಣೆ ಮಾಡ್ಬೇಕು ನಾವು?
ಅಲ್ಲ, ಜಿಲ್ಲಾ Congress ಅವ್ರ ಪರವಾಗಿದೆಯಲ್ಲ, ಜಿಲ್ಲಾ Congress ಅವ್ರ ಪರವಾಗಿದೆಯಲ್ಲ, ಮತ್ತೆ ಮೊನ್ನೆ
ಹಾ, ಸುಳ್ಳು.
ಮೊನ್ನೆ ಪ್ರೆಸ್ ಮೀಟಲ್ಲಿ ಹೇಳಿದ್ರು
No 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 press meet ಅಲ್ಲಿ ಹೇಳಿದ್ದು ಅನೌನ್ಸ್ ಆಗಿದ್ದಾಗ, ಅನೌನ್ಸ್ ಆದ್ಮೇಲೆ ಪತ್ರಿಕಾ
ಆದೇಶ ಅಧ್ಯಕ್ಷರು ಅಧ್ಯಕ್ಷ
ಎಚ್ ಎಸ್ ಸುಂದರೇಶ್ ಅವರು.
ಅಲ್ಲಲ್ಲ, ಒಂದ್ ನಿಮಿಷ. ಎಚ್ ಎಸ್ ಸುಂದರೇಶ್ ಅವರು ಅನೌನ್ಸ್ ಆದ್ಮೇಲೆ ಪತ್ರಿಕಾಗೋಷ್ಠಿನಲ್ಲಿ ಇದ್ರೆ ಹೊರತು ಅದಕ್ಕಿಂತ ಮುಂಚಿತವಾಗಿ ಆಯನೂರ್ ಮಂಜುನಾಥ್ ಟಿಕೆಟ್ ಕೊಡಿ ಅಂತ ಹೇಳಿಲ್ಲ, ದಿನೇಶ್ ಅವರಿಗೆ ಟಿಕೆಟ್ ಕೊಡಿ ಅಂತಿಲ್ಲ, ಅಥವಾ ರಂಗಸ್ವಾಮಿ ಅವರಿಗೆ ಟಿಕೆಟ್ ಕೊಡಿ ಅಂತ ಹೇಳಿಲ್ಲ.
ಹೌದೌದು, ಅದು ಸರಿ, ಅನೌನ್ಸ್ ಆದ್ಮೇಲೆ ಅವ್ರು ಹೇಳಿದ್ದಾರೆ.
ಇಲ್ಲ, ಅನೌನ್ಸ್ ಆದ್ಮೇಲೆ ಪಕ್ಷದ ಅಧ್ಯಕ್ಷನಾಗಿ ಅವ್ರ ಡ್ಯೂಟಿ ಅಲ್ವಾ, ನಾನಿದ್ರು ಆ ಕೆಲಸ ಮಾಡ್ಲೇಬೇಕಲ್ವಾ?
ಹಾಗಾಗಿ ಅಕಸ್ಮಾತ್ ನೀವು ಸರ್.
ದಿನೇಶ್ ದಿನೇಶ್ ವೇಣುಗೋಪಾಲ್ ಅವರು ನ್ಯಾಷನಲ್ ಜನರಲ್ ಸೆಕ್ರೆಟರಿ ವಿಚಾರ ಅವರೇ ಆದೇಶ ಮಾಡಿದ್ದಾರೆ. ಅಂದ್ರೆ ಡಿ ಕೆ ಶಿವಕುಮಾರ್ಗೂ ಅವ್ರಿಗೂ ಕಮ್ಯುನಿಕೇಶನ್ ಇಲ್ಲ ಅಂತ ಆಯ್ತು.
ಅವರಿಗೂ ಅವ್ರಿಗೂ ಕಮ್ಯುನಿಕೇಶನ್ ಇಲ್ಲ ಅಂತಲ್ಲ, ಕೆಪಿಸಿಸಿ ಕಚೇರಿಗೆ ಇದುವರೆಗೂ ಆದೇಶ ಬಂದಿಲ್ಲ, ನನ್ನ ಗಮನಕ್ಕೆ ಇದಿಲ್ಲ ಅನ್ನೋದನ್ನ ಸ್ವತಃ ಕೆಪಿಸಿಸಿ ಅಧ್ಯಕ್ಷ ಹೇಳಿದ್ದಾರೆ. ನಾನು ಇದನ್ನ ಎಲ್ಲದೂ ಮೀಡಿಯಾಗಳ ಮೂಲಕ ಎದುರುಗಡೆನೆ ಹೇಳ್ತಾ ಇದ್ದೀನಿ, ರೆಕಾರ್ಡ್ ಆಗುತ್ತೆ, ನಾಳೆ ನಿಮ್ಮವರು ಅಲ್ಲಿ ಪ್ರಶ್ನೆ ಕೇಳ್ತಾರೆ, ಇದು ಸತ್ಯ. ಅವ್ರು ಹೇಳಿರೋ ಮಾತನ್ನ ತಮ್ಮ ಮುಂದೆ ನಾನು ಹೇಳ್ತಾ ಇದ್ದೀನಿ.